ತಂದೆ ಇಲ್ಲ ರೀ ಅವ್ರಿಗೆ.
ಅಣ್ಣ, ಒಂದೇ ಸಾರ್ತಿರಣ್ಣ, ದಯವಿಟ್ಟು.
ಏಯ್, ತಂದೆ ಇಲ್ಲ ರೀ ಅವ್ರಿಗೆ, ಗೊತ್ತಾ ನಿನಗೆ?
ನನಗೆ ಗೊತ್ತಿರಣ್ಣ, ನಾನು ಕಾಳಜಿ ಮಾಡೀನ್ರಣ್ಣ.
ತಂದೆ ಇಲ್ಲ ಅವ್ರಿಗೆ.
ಮುಂಚೆ ಬರೋಕ್ಕಿಂತ ಬಂದಾಗ ಫಸ್ಟ್ ಅವ್ರ ತಂದೆ ಇಲ್ಲ ಅಂದಿದ್ದಕ್ಕೆ ನಾನು ಕೇರ್ ಮಾಡೀನ್ರಣ್ಣ. ಕೇಳಿರ್ಬೇಕಿದ್ರ ಅವನು
ಅವನೇ ಅಲಿತಾ ಇದ್ದಾನೆ ಅವನು, ತಂದೆ ಇಲ್ಲ ಅಂತ ಬಿಟ್ಟು.
ನಮಗೆ ಅಳು ಬರುತ್ತೆ ನೋಡಿದ ತಕ್ಷಣ.
ನನಗೂ ಬರ್ತಿದಿರಣ್ಣ.
ಏನ್ ಬರೋದು ನಿನಗೆ?
ಅಲ್ಲ, ಮುಂಚೆಯಿಂದ ಆದ್ರೂ ನಾನು ಬಂದು ಅದು ಹೊಡೆದ್ಮೇಲೆ ನನಗೆ ಪಾಪ.
ಅಲ್ಲ, ಎಮ್ಮೆ ಕೊಡ್ದಂಗೆ ಹೊಡೆದಿದ್ಯಲ್ಲ ನಿನಗೆ, ಮನ ಮಾಡಿದಲ್ಲ ನಿನಗೆ.
ಸಾರಿ ಅಣ್ಣ, ತಪ್ಪಾಯ್ತ್ರಿ. ಇದೊಂದು
ಏನ್ ತಪ್ಪಾಗಿ ಕೇಳ್ಬಿಡ್ತದೆ?
ಅಲ್ಲ, ತಪ್ಪಾಯ್ತು ಅಂತ ನೀನು ಹೇಳ್ತಾ ಇದ್ದೆ.
ಅಣ್ಣ,
ಮಗುನ ಎಲ್ರು ಬದುಕ್ಸೋದಿಲ್ಲ ಅಂದಿಲ್ಲ, ಈ ರೀತಿ ಅಲ್ಲ.
ಅದು ಒಂದು ಸಾರ್ತಿ ತಪ್ಪಾಯ್ತ್ರಣ್ಣ.
ನಾವ್ ಈ ರೀತಿ ಎಲ್ಲೂ ನೋಡಲೇ ಇಲ್ಲ ನಾವು.
ಇದೊಂದು ಸಾರ್ತಿ ಚಾನ್ಸ್ ಕೊಡಿ ನಾ.
ಅದು ಈ ಮೂರ್ ಜನ ಮಕ್ಕಳು ನೋಡ, ಇವನ್ನ ಬಾಪ ಇಲ್ಲಿ ನೋಡ, ಬಾಯಿಲ್ಲ
ಇನ್ ಯಾವ ಮಗನು
ನೋಡಪ್ಪ ಇಲ್ಲಿ ಆಗಿರೋದು
ಬಾಯಿಲ್ಲ
ಅಣ್ಣ, ನಾನು
ನೋಡಿಲ್ಲ,
ನೋಡ.
ನೋಡಿದ್ದೀನಿ ಅಣ್ಣ.
ಇವನ್
ಇಲ್ಲಿ ನೋಡಪ್ಪ ಇಲ್ಲಿ.
ದಯವಿಟ್ಟು ಒಂದು ಚಾನ್ಸ್ ಕೊಡಿ ಅಣ್ಣ, ದಯವಿಟ್ಟು ರೀ.
ಸೈಜ್ ನೋಡು, ಇವನ್ ನೋಡಿತೀಯ ನೀನು?
ಅಲ್ಲ, ಅವನಿಗೆ ಸತ್ತೋಗಿದ್ರೆ ಯಾರು
ಅಲ್ಲ,
ಅಲ್ಲ ಅಣ್ಣ, ದಯವಿಟ್ಟು ಒಂದು ಚಾನ್ಸ್ ಅಣ್ಣ,
ಕೇಳ್ತಾರೆ ನಿಮ್ಮನ್ನ? ನಿನಗೆ ರೂಲ್ಸೇ ಇಲ್ಲ
ಫಜಲ್ ಅವ್ರೆ,
ಒಂದು ಚಾನ್ಸ್
ನೀನ್ ಮಾತಾಡಕ್ ನೀನು.
ನೋಡ್ರಿ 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 ಯಾವ ತರ ಹೊಡೆದಿದ್ದಾರೆ ನೋಡ್ರಿ ಇಲ್ಲಿ.
ನೋಡಿ ಇದೇನಿದು?
ಅಣ್ಣ. ಅಣ್ಣ ಅಣ್ಣ, ಪ್ಲೀಸ್ ಅಣ್ಣ.
ವಾರ ಆಗಿದೆ, ಸೋಮವಾರ ಹೊಡೆದಿರೋದು, ಹೋದ್ ಸೋಮವಾರ ಹೊಡೆದಿರೋದು.
ಹೋದ ಸೋಮವಾರ ಹೊಡೆದಿರೋದು.
ಆವಾಗ ನೋಡಿದ್ರೆ ಇನ್ನೆಷ್ಟು ಗೊತ್ತಾಗ್ತೈತೆ ನಮ್ಗೆ.
ಅಣ್ಣ, ಪ್ಲೀಸ್ ಒಂದು ಚಾನ್ಸ್ ಅಣ್ಣ. ನಾನು ಇನ್ನೊಂದು ಸರ್ತಿ ಒಟ್ಟೆ ಮಾಡಲ್ಲ, ಒಂದು ಚಾನ್ಸ್ ಅಣ್ಣ, ದಯವಿಟ್ಟು ರೀ.
ಇದಕ್ಕೆ ಅಲ್ಲ ಗೊತ್ತ.
ಕಾಲು ಬೀಳ್ತೀನಿ ಅಣ್ಣ.
ಸರ್, ಸೋಮವಾರ ಹೊಡೆದಿರೋದು ಈ ಮಗ ನಿಮಗೆ ಫೋನ್ ಮಾಡಿ ಹೇಳಿದ್ರಾ ಈ ಥರ ಇದೆ ಅಂತ?
ಇಲ್ಲ ಸರ್,
ಟೀಚರ್ ನಿಮ್ಮ ಗಮನಕ್ಕೆ ತಂದಿದ್ದಾರೇನು ಸರ್?
ಇಲ್ಲ, ಗಮನಕ್ಕೆ ತಂದಿಲ್ಲ. ಇವ್ರ ಅಜ್ಜಿ, ಇವರು ಚಿಕ್ಕಮ್ಮನು, ಇವ್ರ ಚಿಕ್ಕಪ್ಪನು, ಇವ್ರ ಮಾಮನು ನೆನ್ನೆ ಏನು ಇದು ತಿನ್ನಕ್ಕೆ ಅದು ಇದು ತಕೊಂಡ್ ಬಂದು ಕೊಟ್ಟಕ್ಕೆ ಬಂದರೆ ಆವಾಗ ಗೊತ್ತಾಗಿರೋದು ನಿನ್ನೆ.
ಹಾಂ, ಟೀಚರ್ ಹೇಳಿದ್ರು ಸರ್, ನಿಮ್ಮ ಮಗು ಹೇಳ್ದ?
ಇವು ಮಗು ಕೂಡ ಹೇಳಿಲ್ಲ.
ಹಾಂ,
ಅವರೇ ಏನು ರಟ್ಟೆ ಗಿಟ್ಟೆ ಹಿಡ್ಕೊಂಡು ನೋಡಿದ್ರೆ ಗಾಯ ನೋಡಿ, ಆಮೇಲೆ ಶರ್ಟೆಲ್ಲ ಬಿಚ್ಚಿ ನೋಡಿ, ಆವಾಗ ನೆನ್ನೆ ಕೂಡ ಅವ್ರ ಮೇಲೆ ಇದು ಬೈದು ಅವ್ರನ್ನ ಊರಿಗೆ ಹೋದ್ರು. ಆಮೇಲೆ ನನಗೆ ಫೋನ್ ಮಾಡಿದ್ರು, ಬೆಳಗ್ಗೆ ಮಾಡಿದ್ರು. ಆಮೇಲೆ ನಾನು
ಪ್ರಿನ್ಸಿಪಾಲ್ ಇದ್ರ ಬಗ್ಗೆ ಏನ್ ಹೇಳಿದ್ರು ಸರ್?
ಪ್ರಿನ್ಸಿಪಾಲು ಇಲ್ಲೇ ಇದ್ದಾರೆ.
ಇಲ್ಲೇ ಇದ್ದಾರೆ ನೋಡಿ ಅವರು, ಮಾತಾಡಿಸಿ ಅವ್ರನ್ನ ಮಾತಾಡಿಸಿ.
ಇಲ್ಲ ಇದೆ,
ಬನ್ನಿ.
ಪ್ರಿನ್ಸಿಪಾಲ್ ಇದ್ದಾರೆ.
ಇರಿ
ಇರಿ ಇರಿ, ಬನ್ನಿ ಬನ್ನಿ ಇಲ್ಲಿ. ಏನು ಹೇಳಿದ್ರು ನಿಮಗೆ ಮಕ್ಕಳು ಹೇಳಿದಾಗ ನೀವೇನು ಕೊಟ್ಟರು ಆನ್ಸರ್?
ಸರ್, ನಾನು ಮಾರನೇ ದಿನನೇ ಅವ್ರ ಪೇರೆಂಟ್ಸ್ಗೆಲ್ಲ ಇನ್ಫಾರ್ಮ್ ಮಾಡಿದೆ.
ಪ್ರಿನ್ಸಿಪಾಲ್ ಇವರು, ಪ್ರಿನ್ಸಿಪಾಲ್.
ಮಾರನೇ ದಿನನೇ ಪೇರೆಂಟ್ಸ್ಗೆಲ್ಲ ಇನ್ಫಾರ್ಮ್ ಮಾಡಿದೆ.
ಇರಿ ಇರಿ, ಬಿಟ್ಟು ತಗೊಳ್ಳೋಣ ಫಸ್ಟ್ ಇದು.
ರಾತ್ರಿ ಏನೋ ಈ ಥರ ಮಕ್ಕಳು ಭಯ ಅಂತ, ದೆವ್ವ ಅಂತ ಏನೋ ಭಯ ಬಿದ್ದಿದ್ದಾರೆ, ಇಮಿಡಿಯೇಟ್ಲಿ ಪೇರೆಂಟ್ಸ್ ಮೀಟಿಂಗ್ ಹಾಕಬೇಕು 6th ಅವರ್ಗೆ ಅಂತ ನಾನು ಇನ್ಫಾರ್ಮ್ ಮಾಡಿದೆ.
ಹಾಂ ಹ್ಞೂ ಹ್ಞೂ
ನಮ್ಮ ಕ್ಲಾಸ್ ಟೀಚರ್ ಅವ್ರಿಗೆ ಫೋನ್ ಮಾಡೋಕ್ಕೆ ಎಲ್ಲರಿಗೂ ಹೇಳಿದೆ.
ಹ್ಞೂ
ಕ್ಲಾಸ್ ಟೀಚರ್ ಇನ್ಫಾರ್ಮ್ ಮಾಡಿದ್ದಾರೆ.
ಹ್ಞೂ
ಇವ್ರ ಪೇರೆಂಟ್ಸ್ ಬಂದಿಲ್ಲ, ಬೇರೆ ಪೇರೆಂಟ್ಸ್ ಎಲ್ಲ ಬಂದಿದ್ದರು.
ಹ್ಞೂ
ನಮ್ಮ ಕ್ರೈಸ್ತ್ ಗೈಡ್ಲೈನ್ಸ್ ಹಿಂಗಿದೆ, ನೀವು ಯಾವಾಗಂದ್ರೆ ಅವಾಗ ಕರ್ಕೊಂಡು ಹೋಗೋಕ್ಕಾಗಲ್ಲ ಮಕ್ಕಳನ್ನೆಲ್ಲ, ಈ ಥರ ಮಕ್ಕಳದು ಈ ಥರ ಇದೆ ಅಂತ ನಾನು ಮೀಟಿಂಗಲ್ಲೆಲ್ಲ ಮಾಡಿ ಮೀಟಿಂಗಲ್ಲಿ ಎಲ್ಲರಿಗೂ ತಿಳಿಸಿದೆ. ಇವ್ರ ಪೇರೆಂಟ್ಸು ಕೇಳಿದ್ರೆ ಅವತ್ತು ಬಂದಿರಲಿಲ್ಲ ಪೇರೆಂಟ್ಸು.
ಸರಿ, ಅಲ್ಲಲ್ಲ, ಇವ್ರ ಮಾಸ್ಟರ್ ಬಂದು ಇವ್ರನ್ನ ಏನು ಕುಡ್ದಿದ್ದಾರೆ ಅಂತ ಕೇಳಿದ್ರ ನೀವು?
ಸರ್, ಅವ್ರ ಪೇರೆಂಟ್ಸ್ ಬಂದಿಲ್ಲ.
ಹಾಂ, ಕೇಳಿದ್ದೀನಿ ಸರ್.
ಏನು ಹೇಳಿದ್ರು?
ಅದೇ ನೈಟು ಈ ಹುಡುಗ ಬೇರೆ ಹುಡುಗನಿಗೆ ದೆವ್ವಗಳು ಬರುತ್ತೆ ಇಲ್ಲಿ, ನಾವು ಹೊಲ ಗೇಟಿಂದ ಆರೋಗ್ಬಿಡೋಣ ಅಂತ ಹೇಳಿದ್ರು.
ಹಾಂ, ಏನು ಹೇಳಿದ್ರು? ಹಾಂ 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 ಹ್ಞೂ ಕುಣ್ತಾ ಇದೆ, ನಡಿಯೋಕೆ ಆಗ್ತಾ ಇಲ್ಲ.
ಮತ್ತೆ ವಿಚಾರಿಸಿ ಮಾಡಿದ್ವಿ, 4 ಜನನ ಕರೆಸಿ ವಿಚಾರಿಸಿದ್ವಿ.
ಹಾಂ ಹಾಂ ಹಾಂ
ಅವ್ರಿಗೂ 4, ಇವ್ರಿಗೂ 4, ಎಲ್ರಿಗೂ ನಾನು 4 4 ಬಿಟ್ಟಿದ್ದೀನಿ ಸರ್ ಅಂತಂದ್ರು.
ಹ್ಞೂ
ಆಯಿತು, ಹಂಗೆಲ್ಲ ಹೊಡಿಬಾರ್ದು, ಹೇಳಿದ್ರೆ ಏನಿದ್ರು ನಮ್ಗೆ ಗಮನಕ್ಕೆ ತರಬೇಕು ಅದನ್ನ ಅಂತೇಳಿ ಅವತ್ತೇ ನಾನು ಇಮಿಡಿಯೇಟ್ಲಿ ಪೇರೆಂಟ್ಸ್ ಮೀಟಿಂಗ್ ಆಗ್ಬಿಟ್ಟೆ.
ಹ್ಞೂ ಹ್ಞೂ
ಅವ್ರು ಹೇಳಿದ ತಕ್ಷಣನೇ ಹಿಂಗೆ ಹಿಂಗೆ ಆಗಿದೆ ರಾತ್ರಿ
ಹ್ಞೂ ಹ್ಞೂ ಇವಾಗ 4 ಏಟು ಹೊಡೆದಿದ್ದೀನಿ ಅಂತ ಹೇಳಿದ್ರಲ್ವಾ, ನೀವೇನು ಆಕ್ಷನ್ ತಗೊಂಡ್ರಿ ಅವ್ರನ್ನ?
ಸರ್, ಅವ್ರಿಗೆ ಹೇಳಿದ್ದೀನಿ ಸರ್, ಈ ಥರ ಆಗಬಾರ್ದು, ನೆಕ್ಸ್ಟು ಈ ಥರ ಪೇರೆಂಟ್ಸು ಎಲ್ಲ ಗಮನಕ್ಕೆ ಹೋಗುತ್ತೆ, ಮತ್ತೆ ಅವರೆಲ್ಲ ಬಂದಾಗ ನಾವು ಇದನ್ನೆಲ್ಲ ಫೇಸ್ ಮಾಡಬೇಕಾಗುತ್ತೆ. ನಾವು ಒಬ್ರು ಮಾಡೋ ತಪ್ಪಿಂದ ಇಡೀ ಶಾಲೆಗೆ ಕೆಟ್ಟ ಹೆಸರು ಬರುತ್ತೆ. ಇವಾಗಲೇ ನಮ್ಮ ಶಾಲೆಗೆ ಆಲ್ರೆಡಿ ಕೆಟ್ಟ ಹೆಸರು ಬಂದಿದೆ ಅಂತೇಳಿ ನಾನು ಆಲ್ರೆಡಿ ಹೇಳಿದ್ದೀನಿ ಸರ್.
ಸರ್, ಈಗ ಒಂದು ನಿಮಿಷ, ಈಗ ಮಗುಗೆ ಹೇಗೆ ಹೊಡೆದಿದ್ದಾರೆ ಅಂತ ನೀವು ನೋಡಿದ್ರ ಹೋಗಿ?
ಹ್ಞೂ, ನೋಡಿದ್ದೀವಿ ಸರ್.
ಸರ್, ಆಸ್ಪತ್ರೆಗೆ ಕರ್ಕೊಂಡು ಹೋಗಿ?
ಇಲ್ಲೇ ನಮ್ಮ ಟ್ರೀಟ್ಮೆಂಟ್ ಕೊಡಿಸಿ ಸರ್, ನರ್ಸ್ ಇದ್ದಾರೆ, ಇಂಜೆಕ್ಷನ್ ಎಲ್ಲ ಮಾಡಿ ಇದೆಲ್ಲ ಆಯಿಲ್ಮೆಂಟ್ ಎಲ್ಲ ತರಿಸ್ಬಿಟ್ಟು
ಎಲ್ಲಿ ಸರ್ ಕೊಟ್ಟಿದ್ರೆ ಈ ಥರ ಇರ್ತಾ ಇತ್ತು?
ಇಲ್ಲ, ಹಾಕಿದ್ದೀವಿ ಸರ್.
ಒಂದು ವಾರ ಆಗಿದೆ, ಹೋದ ಸೋಮವಾರ ಮಾಡಿರೋದು.
ನರ್ಸ್ ಇದ್ದಾರೆ, ಇಲ್ಲೇ ಕೇಳಿ. ಸರ್, ನರ್ಸ್ ಇದ್ದಾರೆ, ಕೇಳಿ ಅವ್ರನ್ನೇ ಡೈರೆಕ್ಟಾಗಿ ಕೇಳಿ. ನಾನು ಹೇಳೋದು ತಪ್ಪಾದ್ರೆ ಅವರೇ.
ಬಾಪಿ ಇಲ್ಲೇ ಒಂದೇ ಒಂದು ನಿಮಿಷ ಬಾ. ಏನೇಂದ್ರಲ್ಲಿ ಹೊಡೆದ್ರು ಹೇಳು, ಅಲ್ಲಿ ಹೇಳು, ನೀಟಾಗಿ ಹೇಳು, ಧೈರ್ಯವಾಗಿ ಹೇಳು, ಏನೇಂದ್ರಲ್ಲಿ ಹೊಡೆದ್ರು ಅಂತ.
ಫೈಬರ್ ವಿಕೆಟ್ ಹಾಕೋ ಏಟ್ ಹಾಕಿದ್ರು, ಇದು ತಗ್ಲಲ್ಲ ಮೊನ್ನೆ.
Plastic fibre.
Plastic fibre.
ಆಮ್ಯಾಕ ಬಿದಿರ್ಕೋಲ್ ತರಿಸಿ ಹೊಡೆದ್ರು.
ಬಿದಿರುಕೋಲು.
ಫೈಬರ್ ಇದ್ರಲ್ಲಿ ಹೊಡೆದ್ರ?
ನೋಡಿ.
ನಿಮ್ ಕಿರ್ಚಿಲ್ವಾ?
ಇಷ್ಟು ಈ ಥರ ಹಾ?
ಕಿರ್ಚಿಲ್ವಾ ಅವ? ಕಿರ್ಚಿಲ್ವಾ?
ಏನ್ ಮಾಡ್ತೀನಿ?
ಇರಿ ಇರಿ, ಏನು ಹೇಳಿದ್ರು?
ಕಿರ್ಚಿದ್ರೆ ಏನು ಮಾಡ್ತೀನಿ ಅಂತಂದ್ರೆ?
ಹತ್ರ ಒಂದೇಟ್ಕ ಹತ್ತೇಟ್ ಎಕ್ಸ್ಟ್ರಾ ಬೀಳುತ್ತಂತ.
ನಾನು ಈ ಥರ ಹೇಳಿಲ್ಲ, ನಾನು ಆ ಥರ ಯಾರಿಗೂ ಹೇಳಿಲ್ಲ.
ಹಾಂ, ಹೇಳಿ, ಒಬ್ಬರನ್ನೆಲ್ಲ ಹೊಡೆದಿರೋದು, ಇನ್ನಿಬ್ರು ಮಕ್ಕಳಿದ್ದಾರೆ, ಅವರಿಬ್ಬರನ್ನು ಆಯ್ತಾ. ಟೋಟಲ್ ಬಂದು ಮೂರು ಜನನ ಹೊಡೆದಿರೋದು.
ಬಾಣ ಇಲ್ಲಿ.
ಮೂರು ಜನನ್ನ ಈ ತರ ಯಾರನ್ನ ಮಾಡ್ತಾರಾ?
ಮಾತಾಡ್ಲಿ, ಬನ್ನಿ ಇಲ್ಲಿ ನೀವು.
ಬನ್ನಿ ಬನ್ನಿ ಸರ್.
FDA ಹೊಡಿಯಕ್ಕೆ ನಿಮ್ಗೆ?
ಅಲ್ಲ, ಇನ್ಚಾರ್ಜ್ ವಾರ್ಡನ್ ರೀ ನಾನು, ಇನ್ಚಾರ್ಜ್ ವಾರ್ಡನ್.
ಸರಿ, ಇನ್ಚಾರ್ಜ್ ವಾರ್ಡ್ ನೀನು.
ಅಲ್ಲ, ಇದು ಒಂದ್ ಚಾನ್ಸ್.
ಹೆಂಗ್ ಮಗುವನ್ನ ಯಾರು ಕೊಟ್ರು ನಿನಗೆ?
ಅಣ್ಣ, ಸರ್ ಸರ್ ಬ್ಯಾಡ್ರಿ ಸರ್, ಬೇಡ ಸರ್.
ಸರ್, ಇವಾಗ ಕಾನೂನು ರೀತಿಯಲ್ಲಿ
ಬೇಡ. ಸರ್.